ಅಲ್ಲ, ದಿನ ಅದೇ ಮೊಬೈಲು, ಅದೇ ಲೈಫು, ಅದೇ ಸುತ್ತಮುತ್ತಲ ಫ್ರೆಂಡ್ಸು, ಅದೇ ಸರ್ಕಲ್ಲು, ಅಲ್ಲಿ ಇದ್ದು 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 ಯಾರಿಗೆ ಬೋರ್ ಆಗಲ್ಲ ಹೇಳಿ? ಬೋರ್ ಆಗೇ ಆಗಿರುತ್ತೆ. ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ರಿ, ಆ ಹಿಂದೆ ಕಾಣ್ತಿರುವಂಥ ಬೆಟ್ಟದ ಮೇಲೆ ಒಂದು ಕ್ಯಾಂಪ್ ಹಾಕಿ ರಾತ್ರಿ ಪೂರ್ತಿ ಅಲ್ಲೇ ಸುತ್ತಮುತ್ತಲು ಇರುವಂತಹ ಕಟ್ಟಿಗೆಗಳನ್ನು ತಂದು ಒಂದು ಒಲೆಯನ್ನು ಹೂಡಿ ಅಲ್ಲಿಂದ ಸುತ್ತಮುತ್ತಲು ಕಾಣುವಂತಹ ವೀಕ್ಷಣೆಗಳು ಹೆಂಗಿರ್ಬೋದು. ಅಲ್ಲಿ ಮೊಬೈಲ್ ನೆಟ್ವರ್ಕ್ ಕಿರಿಕಿರಿ ಇರೋದಿಲ್ಲ, ಯಾರು ಡಿಸ್ಟರ್ಬ್ ಮಾಡೋರು ಇರೋದಿಲ್ಲ. ನಾವು ಒಂದು ಟೆಂಟು, ಒಂದು ಫೈರ್ ಕ್ಯಾಂಪು, ಒಳ್ಳೆ ಬಿರಿಯಾನಿ ಊಟ, ಅದನ್ನು ಕೂಡ ನಮ್ಮ ಅಣ್ಣ ಮಾಡ್ತಾ ಇದ್ದಾನೆ. ಸಖತ್ತಾಗಿ ಬಿರಿಯಾನಿ ಮಾಡ್ತಾನೆ. ಅದು ಹೆಂಗಿರುತ್ತೆ ಹೇಳಿ ಎಕ್ಸ್ಪೀರಿಯನ್ಸು. ಕೇಳೋಕೆ ಇಷ್ಟು ಮಜಾ ಇದೆಯಲ್ಲ, ಹಂಗಾದ್ರೆ ಇವತ್ತು ರಾತ್ರಿ ಪೂರ್ತಿ ನಾವು ಅದೇ ಬೆಟ್ಟದಲ್ಲಿ ಫುಲ್ ಎಂಜಾಯ್ ಮಾಡೋಣ. ಏ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ನೋಡ್ರಿ ಹಿಂಗದೀನಿ, ನಾನು ನಿಮ್ಮ Nomad.Murali. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾವೀಗ ಒಂದಿಷ್ಟು ಐಟಮ್ಗಳನ್ನ ತೊಗೊಂಡು ಹೋಗ್ಬೇಕ್ರಿ. ಒಂದು ಟೆಂಟು, ಅದಾದ್ಮೇಲೆ ಪವರ್ ಬ್ಯಾಂಕು, ಅದಾದ್ಮೇಲೆ ಒಂದು ಲೈಟು, ಅದಾದ ಮೇಲೆ ಒಂದು ಚಿಕ್ಕ ಬೊಗೋಣಿ. ನೀವು ಏನಂತ ಅದಕ್ಕೆ ಕಮೆಂಟ್ ಮಾಡ್ರಿ, ಇಲ್ಲಿ ಕಾಣಿಸ್ತಲ್ಲ ಹಾಂ ಇದು ಈ ಬೊಗೋಣಿ, ಅದಾದ್ಮೇಲೆ ಚಿಕನ್, ಇವನ್ನೆಲ್ಲ ತಗೊಂಡು ನಾವೀಗ ಆ ಕಡೆ ಪಯಣ ಬೆಳೆಸೋಣ ಬರ್ರಿ. ನಾವು ಅಲ್ಲಿ ಹೋದ್ಮೇಲೆ ಬಿರಿಯಾನಿ ಮಾಡ್ಬೇಕಲ್ರಿ, ಹಾಗಾಗಿ ಅದನ್ನ ಇಲ್ಲೇ ಮ್ಯಾರಿನೇಟ್ ಮಾಡ್ಕೊಂಡು ಹೊಂಟಿವಿ. ಅದಕ್ಕೋಸ್ಕರ ಇನ್ನೊಂದು ಐಟಮ್ ಬೇಕಾಗಿತ್ತು ನಮ್ಮ ಅಣ್ಣಗೆ, ಅದು ಕೊತ್ತಂಬರಿ. ಇಲ್ಲಿ ನೋಡ್ತಿರ್ಬೋದು, ಈ ಕೊತ್ತಂಬರಿ ಬೇಕಿತ್ತು. ದೊಡ್ಡ ದೊಡ್ಡ ಅಷ್ಟಕ್ಕೆ ದೊಡ್ಡ ದೊಡ್ಡದು. ಹ್ಞೂ ಹಾಂ ಕೊಡು ಸಾಕಲ್ರಿ ಇಷ್ಟು ಕೊತ್ತಂಬರಿ. ಹಾಂ, ಇಷ್ಟು ಕೊತ್ತಂಬರಿ ನಾವು ಏನು ಬಿರಿಯಾನಿ ಹಾಕಂಗಿಲ್ಲ, ಸ್ವಲ್ಪ ಮನೆಗೂ ಬೇಕಂತ ಹೇಳಿ ನಮ್ಮ ವೈನಿ ಹೇಳಿದ್ರು, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡಿನಿ. ಇಲ್ಲ ಅದ ನೋಡ್ರಿ ನಮ್ಮ ವೈನಿ, ಇವ್ರ ಕೆಲಸನ ಬಿಟ್ರು ಕೆಲಸ ಇವ್ರನ್ನ ಬಿಡಂಗಿಲ್ರಿ. ಇಷ್ಟೊತ್ತಿಗಾಗಲೇ ನಾವು ಅಲ್ಲಿ ಮೇಲೆ ಹೋಗಿ ಮುಟ್ಟಿರ್ಬೇಕಿತ್ತು. ಸ್ವಲ್ಪ ಒಂದಿಷ್ಟು ಪ್ರೀ ಪ್ರಿಪ್ರೇಷನ್ಸ್ ಇರಲಿಲ್ಲ, ಪ್ಲ್ಯಾನ್ ಇರಲಿಲ್ಲ ಇದು, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. ಅಲ್ಲಿ ನೋಡ್ರಿ, ಇಲ್ಲಿ ಕಾಣ್ಸಾಕತ್ತಲ್ರಿ, ಇದೇ ಗುಡ್ಡದ ಮೇಲೆ ನಾವು ಇವಾಗ ಹೋಗೋದು. ಬಾ ಬೇಗ ಬಾ. ಅವಂಗ ನೀರು, ಅದಾದ್ಮೇಲೆ ಎಲ್ಲ ಐಟಮ್ಸು ಅವನ ಕಡೆ ಅದಾವ, ಹಂಗಾಗಿ ವಜ್ಜಾಗೈತಿ. ಎಲ್ಲ ಟೈಮ್ನಾಗೂ ಫ್ರೀ ಇರಂಗಿಲ್ಲ ರೀ. ಫ್ರೀ ಇದ್ದಾಗ ಎಲ್ಲ ಟೈಮ್ನಾಗ ಹೆಂಗಿರ್ತೀವಿ ಹಂಗೆ ಇರಬಾರ್ದು. ಇವ ಭಾಳ ಬ್ಯುಸಿ ಇರ್ತಾನ, ಸ್ಟಡಿ ಮಾಡ್ತಿರ್ತಾನ, ಈಗ ಸಿಕ್ಕಾನ. ಹಂಗಾಗಿ ಈ ಟೈಮನ್ನ ಯೂಟಿಲೈಸ್ ಮಾಡಿಕೊಂಡು ಒಳ್ಳೆ ಒಂದಿಷ್ಟು ಮೆಮೊರೀಸ್ಗಳನ್ನು ಇದೇ ವಯಸ್ಸಲ್ಲಿ ಕ್ರಿಯೇಟ್ ಮಾಡ್ಕೊಂಬಿಡ್ಬೇಕು. ಯಾಕಂದ್ರೆ ವಯಸ್ಸು ಬರ್ತಾ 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 ನಮಗೇನು ಸಣ್ಣದಾಗೋದಿಲ್ಲ, ವಯಸ್ಸು ಹೋಗ್ತಾ ಇರುತ್ತೆ. ಹಂಗಾಗಿ ನಾವು ಹೆಂಗಿದ್ದಾಗಲೇ ಸಾಧ್ಯವಾದಷ್ಟು ಒಂದಿಷ್ಟು ಮೆಮೊರೀಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಸೊ ಈ ಥರದ ಹುಚ್ಚು ಹುಚ್ಚು ಪ್ರಯತ್ನಗಳು.
ಕಾಲಿಗೆ ಹೆಂಗ ತಗಪ್ಪ.
ಯಾವುದೇ ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಯಾವ ಕಾಣಕತ್ತಿಲ್ಲ, ಆದ್ರೆ ನವಿಲುಗಳು ಸಾಮಾನ್ಯವಾಗಿ ಕಂಡು ಬರ್ತಾವ. ನೋಡೋಣ, ಕಂಡು ಅಂದ್ರೆ ಅವು ನಾವು ನಿಮಗೆ ತೋರಿಸ್ಲಾದಿರ್ತೀವೇನ್ರಿ. ನೋಡ್ರಿ ಈಗ, ಅಯ್ಯೋ ಕಾಲಲ್ಲ, ಒಂದು ಹೊಲ ಇತ್ತು, ಈ ಹೊಲ ದಾಟ್ಬಿಟ್ವಿ. ಈಗ ಗುಡ್ಡಕ್ಕೆ ಎಂಟ್ರಿ ಆದ್ವಿ ನೋಡ್ರಿ ನಾವು. ಅಲ್ಲ ನೋಡ್ರಿ ಹೆಂಗೈತಿದು, ದೊಡ್ಡವ್ರು ಹೇಳು ಮಾತು ಸುಳ್ಳಲ್ಲ ನೋಡ್ರಿ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ಕರೆ ಅಂದ್ರೆ ಭಾಳ ಚಂದ ಕಾಣಿಸುತ್ತೆ ರೀ ದೂರದಿಂದ ಇದ್ದಾಗ. ನೋಡ್ರಿ ಇಲ್ಲಿ ಕಾಲ್ದಾರ ಐತ್ರಿ, ಅಂದ್ರೆ ಆಡು ಕಾಯಕ್ಕೆ ಬಂದವರು ಕುರಿ ಕಾಯಕ್ಕೆ ಬಂದವರು ಸಾಮಾನ್ಯವಾಗಿ ಈ ಕಾಲ್ದಾರೊಳಗೆ ಹೋಗ್ತಿರ್ತಾರೆ ಅನ್ಸುತ್ತೆ. ಈಗ ನಾವು ಇದನ್ನ ಹತ್ಕೊಂಡು ಒಳ್ಳೆ ಒಂದು ಸ್ಪಾಟ್ ಹುಡುಕಿ ಕ್ಯಾಂಪ್ ಮಾಡೋದು.
ಈಗ ನಾವು ಈ ಆ ಎಲ್ಲಿ ನೋಡೋದಾರ ಅವ್ರು ನೋಡ್ತಿರ್ತಾರೆ ಬಿಡು. ಈಗ ನಾವು ಈ ಗುಡ್ಡ ಹತ್ತಾಕತ್ತೀವಲ್ರಿ, ಈ ಗುಡ್ಡ ದೇವರ ಗುಡ್ಡ ಊರಿಗೆ ಸಂಬಂಧಪಡತ್ರಿ. ಆ ಊರಿಗೆ ಈ ಒಂದು ಗುಡ್ಡ ಹತ್ಕೊಂಡೈತಿ, ಹಾಗಾಗಿ ಇದಕ್ಕೆ ದೇವ್ರ ಗುಡ್ಡ ಅಂತ ಕರೀತಾರ್ರಿ. ತುಂಬಾ ದಿನಗಳ ಆಸೆ ರೀ ಈ ಥರ ನಮ್ಮ ಅಣ್ಣವ್ರ ಜೊತೆ ಹೊರಗಡೆ ಎಲ್ಲಾದ್ರೂ ಕ್ಯಾಂಪ್ ಮಾಡಿ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕನ್ನೋದು. ಆ ಕನಸು ಇವತ್ತು ನನ್ಸಾಗತೈತಿ. ಬರ್ರಿ, ಆ ನನಸು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಲೆಸ್ ಲಗೇಜು ಯಾಫಿ ಜರ್ನಿ ಅಂತಾರೆ, ನಿಜವಾಗ್ಲೂ ಅದು ಕರೆ ನೋಡ್ರಿ. ಇಷ್ಟು ತನಕ ಅಣ್ಣ ಹೊತ್ಕೊಂಡಿದ್ದ ಬಾಟ್ಲು, ಈಗ ನಾನು ಹೊತ್ಕೊಂಡೆ. ಈಗ ನಮ್ಮ ಭಾರಗಳನ್ನು ಹೊತ್ಕೊಂಡೆ. ಈ ಗುಡ್ಡ ಇರೋದು ದೊಡ್ಡದು, ಅದ್ರಾಗ ಇವನ್ನೆಲ್ಲ ತೊಗೊಂಬರೋದು ಮತ್ತೇನು ಮಾಡೋಕ್ಕಾಗಲ್ಲ, ಡ್ರೀಮ್ ಹಂಗಿರ್ತಾವಲ್ರಿ. ಓ ಬಂದ್ವಿ ನಮ್ಮ ಫೈನಲ್ ಸ್ಪಾಟಿಗೆ ಬಂದ್ವಿ ರೀ. ಓ ತೋರಿಸ್ತೀನಿ ಸ್ಪಾಟ್ ನಿಮ್ಗೆ. ಇದೆ ನೋಡ್ರಿ ನಮ್ಮ ಫೈನಲ್ ಸ್ಪಾಟ್. ಬೆಳಿಗ್ಗೆ ಸನ್ರೈಸು ಈ ಕಡೆ ಆಗತ್ತೆ ರೀ. ಹಾಗಾಗಿ ನಾವು ಕ್ಯಾಂಪನ್ನ ಇಲ್ಲೆಲ್ಲಾದ್ರೂ ಮಾಡಿದ್ವಿ ಅಂದ್ರೆ ಅಡುಗೆ ಇಲ್ಲೇ ಮಾಡ್ಬೋದು, ಅದಾದ್ಮೇಲೆ ಸನ್ರೈಸನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇದನ್ನೇ ಯಾಕೆ ಸ್ಪಾಟಾಗಿ ಚೂಸ್ ಮಾಡ್ಕೊಂಡ್ವಿ ಅಂತಂದ್ರೆ, ಈ ಕಡೆ ನೀವು ಏನಾದರೂ ಹೋದ್ರಿ ಅಂತಂದ್ರೆ ಇಲ್ಲಿಂದ ಒಂದು ಐದುನೂರು ಮೀಟರ್ ಒಳಗೆ ನಿಮ್ಗೆ ಊರು ಸಿಗುತ್ತೆ. ಹಾಗಾಗಿ ಮತ್ತೆ ಈ ಕಡೆ ಹೋದ್ರಿ ಅಂತಂದ್ರೆ ಈ ಕಡೆ ಒಂದು ಎಂಟುನೂರು ಒಂದು ಒಂದು ಕಿಲೋಮೀಟರ್ ಒಳಗಡೆ ನಿಮ್ಗೆ ಊರು ಸಿಗುತ್ತೆ. ಹಾಗಾಗಿ ಆ ಕಡೆ ಬೇಡ ಈ ಕಡೆ ಬೇಡ, ಸೆಂಟ್ರ್ ಒಳಗೆ ನಾವು ಈಗ ಕ್ಯಾಂಪ್ ಮಾಡತ್ತೀವಿ. ಸ್ವಲ್ಪ ಬೆಳಕಿರುವಾಗ ಇದೊಂದು ವ್ಯೂ ನೋಡ್ರಿ. ಅದಾದ್ಮೇಲೆ ಟೋಟಲ್ ಆಗಿ ರಾತ್ರಿ ಆದ್ಮೇಲೆ ಇಲ್ಲಿ ಸುತ್ತಮುತ್ತ ಹೆಂಗಿರುತ್ತೆ ವಾತಾವರಣ ಅಂತ ತೋರಿಸ್ತೀನಿ. ಆಲ್ರೆಡಿ ಮಂಜು ಕವಿಯಾಕತ್ತೈತ್ರಿ, ನಿಮ್ಗೆ ಗೊತ್ತಿದ್ದ ಹಾಗೆ ಚಳಿಗಾಲ ಇದು. ಆಹಾ, ಈ ಚಳಿಯೊಳಗ ಈ ಬೆಟ್ಟದ ಮೇಲೆ ಗೊತ್ತಿಲ್ಲ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತಂತ. ಸದ್ಯಕ್ಕೆ ನಿನ್ಗೆ ಹೆಂಗ್ ಅನ್ಸುತ್ತೆ ಅಷ್ಟೇ, ಏನ್ ಅನಿಸ್ತಾ ಇದೆ?
ದಿನನಿತ್ಯ ಕಳೆಯುವಂಥ ದಿನಗಳ ಬಿಟ್ಟು ಬೇರೆ ದಿನ ಇರೋದಲ್ಲ, ಭಾಳ ಸಂತೋಷವಾಗಿರುತ್ತೆ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಭಾಳ ಖುಷಿ ಆಗತ್ತೆ. ಈಗ ಇದನ್ನು ಒಬ್ಬರು ಇಬ್ಬರು ಫ್ಯಾಮಿಲಿ ಜೊತೆ ಅಲ್ಲ, ಫ್ರೆಂಡ್ಸ್ನು ಜೊತೆ ಮಾಡೋದು ಭಾಳ ಇಂಪಾರ್ಟೆಂಟು. ನಮ್ಮ ಫ್ರೆಂಡ್ಸಿಗೆ ಹೇಳ್ತಿರ್ತೀನಿ, ಬರ್ರೋ ಹೋಗೋಣ, ಹೊರಗಡೆ ಮಾಡೋಣ, ಅಡುಗೆ ಮಾಡೋಣ, ತಿನ್ನೋಣ ಅಂತ. ಲೈಕ್ ಮೈಂಡೆಡ್ ಪೀಪಲ್ ಸಿಗಲ್ಲ. ನಾವು ಎಲ್ಲ ಆಲ್ಮೋಸ್ಟ್ ನಾವು ನಮ್ಮ ಮನ್ಯಾಗ ಈ ಥರ ಥಿಂಕಿಂಗ್ ಮಾಡ್ತಾನೆ ಇರ್ತೀವಿ, ಹೋಗೋಣ, ಅಲ್ಲಿ ಮಾಡೋಣ, ಇದು ಮಾಡೋಣ, ಇದು ಮಾಡೋಣ ಅಂತಿರ್ತೀವಿ. ಹಂಗಾಗಿ ಇದು <laughs> ನನಗೇನು ಖುಷಿನೇ. ನನಗೆ ನನಗೂ ಅಂದ್ಕೊಂಡಿದ್ದೆ ಹೋಗೋಣ ಹೋಗೋಣ ಬೇರೆ ಕಡೆ ಹೋಗಿ ಮಾಡೋಣ ಅಂತ. ಇಲ್ಲಿ ಕೂಡಿದ್ವಾ, ಈಗ ರಜೆ ಇತ್ತು ನಂದು, ಬಂದಿದ್ದೆ ಅಷ್ಟೇ.
ನಾನು full time traveller, full time explorer ಮತ್ತು ಫುಲ್ ಟೈಮ್ ಯೂಟ್ಯೂಬರ್ ಸಹ, and full time unemployment person ನಾನು. ನನ್ನ ಜೊತೆಗೆ ಈಗ ನಮ್ಮ ಅಣ್ಣ ಸೇರ್ಕೊಂಡನ, ನನಗೆ ತುಂಬ ಖುಷಿ ಆಗುತ್ತೆ ನಮ್ಮ ಅಣ್ಣಂದ್ರ ಜೊತೆ ಸಮಯನ ಕಳೆಯೋಕೆ. ಹಾಗಾಗಿ ಈ ಥರದ ಒಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡ್ತಾ ಇರ್ತೀನಿ ಅವಾಗವಾಗ. ಬರ್ರಿ, ಮಾತಾಡ್ತಾ ನಿಂತ್ರೆ ಆಗಂಗಿಲ್ಲ, ಈಗ ವರ್ಕ್ ಶುರು ಮಾಡೋಣ. ಕ್ಯಾಂಪ್ ಹಾಕಬೇಕು, ಅದಾದ್ಮೇಲೆ ಕಟ್ಟಿಗೆಗಳನ್ನು ನೋಡಬೇಕು, ಕ್ಯಾಂಪ್ ಹಾಕುವಾಗ ಕೆಳಗಡೆಯಿಂದ ಸ್ವಚ್ಛ ಮಾಡಬೇಕು, ಅವೆಲ್ಲ ಮಾಡ್ತೀವಿ. ಅವೆಲ್ಲವನ್ನು ಕೂಡ ನೀವು ಟೈಮ್ ಲ್ಯಾಪ್ಸಲ್ಲೇ ನೋಡ್ರಿ.
ಒಂದು ಲೆವೆಲ್ ತನಕ ಕೆಲಸ ಮುಗೀತ್ರಿ. ಇಲ್ಲಿ ನೋಡ್ತಿರ್ಬೋದು, <laughs> ಇವೆಲ್ಲ ಕಾಮನ್ ಬಿಡ್ರಿ. ಈಗ ಬೆಳಕು ಏನು ನೋಡ್ತಿದ್ರಲ್ಲ, ಅಷ್ಟು ಬೆಳಕನ್ನೇ ಸ್ವಚ್ಛ ಮಾಡಿದ್ದೀನಿ. ಅಲ್ಲಿ ಟೆಂಟ್ ಹಾಕಬೇಕು. ಅಣ್ಣ ಈಗ ಫುಲ್ ಅಡುಗೆಗೆ ಪ್ರಿಪ್ರೇಷನ್ ನಡ್ಸ್ಯಾನ ನೋಡ್ರಿ. ಚಿಕನ್ ರೆಡಿ ಆಗತ್ತೈತಿ. ಬರ್ರಿ ಈಗ ಟೆಂಟ್ ಒಂದು ಹಾಕ್ಬಿಡೋನು. ನಮ್ಮ ಅಣ್ಣ ಮನೆಯಿಂದ ಎಲ್ಲ ಐಟಮ್ಸ್ ತೊಗೊಂಬಂದಿದ್ದಾರೆ. ಅಂದ್ರೆ ಟೊಮೊಟೊ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಎಲ್ಲವೂ ಕೂಡ ರಾ ಮಟೀರಿಯಲ್ಸ್ ತೊಗೊಂಬಂದಿದ್ದ. ಇಲ್ಲಿ ಈಗ ಮ್ಯಾರಿನೇಟ್ ಮಾಡಕ್ಕೆ ಇಟ್ಟಾನ. ಐಟಮ್ಸು ಅದೇ ಚಿಕನ್ ಮಸಾಲ, ಗರಂ ಮಸಾಲ, ಅದಾದಮೇಲೆ ಇನ್ನೊಂದು ಬೇರೆ ಯಾವುದೋ ಮಸಾಲ, ಇನ್ನೊಂದು ಮಸಾಲೆ ಯಾವುದು, ಆ ಬಿರಿಯಾನಿ ಮಸಾಲ.
ಬಿರಿಯಾನಿ ಮಸಾಲ,
ಅದಾದಮೇಲೆ ಇಲ್ಲಿ ನೋಡ್ತಿರ್ಬೋದು ಮೆಣಸಿನ್ಕಾಯಿ ಇದಾವೆ, ಟೊಮೊಟೊ, ಅದಾದಮೇಲೆ ಉಳ್ಳಾಗಡ್ಡಿನ ಅಲ್ಲೇ ಎಣ್ಣೆ ಫ್ರೈ ಮಾಡ್ಕೊಂಬಂದಿದ್ದ ಅವನ್ನ. ಅದಾದಮೇಲೆ ಈಗ ಜಸ್ಟ್ ಎಣ್ಣೆ ಹಾಕಿದ್ದೆ ನಾನು. ಸೊ ಎಲ್ಲವನ್ನು ಹಾಕಿ ಮೊಸರು ಹಾಕಿದ್ದಲ್ಲ, ಮೊಸರು ಹಾಕಿ ಅದಾದ್ಮೇಲೆ ಮತ್ತೇನು,
ಮೊಸರು, ಈರುಳ್ಳಿ, ಟೊಮಾಟೊ
ಹಾಂ ಮೊಸರು, ಈರುಳ್ಳಿ, ಟೊಮೊಟೊ, ಅದಾದಮೇಲೆ ಎಲ್ಲ ಆಯಿತು.
ಎಲ್ಲ ಆಯ್ತು, ಮುಗೀತು.
ಸೊ ಇದೆಲ್ಲ ಆದಮೇಲೆ ಈಗ ಮ್ಯಾರಿನೇಟ್ ಮಾಡಕ್ಕೆ ಇಡಕತ್ತಾನ. ಏನಿಲ್ಲ ಅಂದ್ರೆ ಒಂದು ಹಾಫ್ ಆನ್ ಅವರ, ಹಾಂ ಇದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗ್ಬೇಕು ರೀ. ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆದಮೇಲೆ ಅವ ಅದಕ್ಕೆ ದಮ್ ಕಟ್ತಾನೆ ರೀ. ಅದು ದಮ್ ಬಿರಿಯಾನಿ ಆಗುತ್ತಾ, ಮಜಾ ಅಲ್ಲ. ಎಲ್ಲೇ ಹೋಗ್ಲಿ ಎಲ್ಲೇ ಬರಲಿ, ಅದ್ರ ಬೆಂಕಿ ಎಲ್ಲ ಹಚ್ತಿರ್ತೀವಿ ಅಲ್ಲಿ ನಾವು ತುಂಬ ಹುಷಾರಾಗಿರ್ಬೇಕು. ಯಾಕಂದ್ರೆ ಗೊತ್ತಲ್ಲ ನಿಮಗೆ ಬೆಂಕಿ ಅಂದರೆ ಯಾವ ರೀತಿ ಅಂತ. ನೋಡ್ರಿ, ನಾವು ನಾವು ಒಲೆ ಎಲ್ಲಿ ಹಚ್ಚಾತೀವಿ ಆ ಜಾಗದಾಗ ಎಲ್ಲ ಪೂರ್ತಿ ಆ ಸುತ್ತಮುತ್ತ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿವಿ. ಇಲ್ಲಿ ತನಕನೂ ಕ್ಲೀನ್ ಮಾಡ್ಕೊಂಡಿವಿ. ಯಾಕಂದ್ರೆ ಸ್ವಲ್ಪ ಕಿಡಿ ಹತ್ತಂದ್ರೂ ಕೂಡ ಬೆಂಕಿ ಹತ್ತೋ ಸಂಭವ ಇರ್ತೈತಿ. ಹಂಗಾಗಿ ನೋಡಕತ್ತೀರಲ್ರಿ ಇವು ಮಳಿಗಳು ಆ ಕಡೊಂದು ಈ ಕಡೊಂದು ಹಾಕ್ಬಿಡ್ತೀವಿ. ಯಾಕಂದ್ರೆ ನಮ್ಮ ಸೇಫ್ಟಿ ಒಳಗೆ ನಾವು ಇರ್ಬೇಕು ರೀ. ಈ ಕಡೆ ಒಂದು ಮಳಿ ಹೊಡ್ದೇನಿ ರೀ, ನೋಡ್ಬೋದು ನೀವು. ಈ ಕಡೆ ಒಂದು ಮಳಿ ಹೊಡ್ದೀನಿ, ಆ ಕಡೆ ಒಂದು ಹೊಡ್ದೀನಿ. ಇಲ್ಲಿ ಹೊಡಿಬೇಕ್ರಿ, ಇಲ್ಲಿ ಹಿಡಿದು ಎಳ್ದು ಅಲ್ಲಿ ಹೊಡಿಬೇಕು. ಆದ್ರೆ ಅವಶ್ಯಕತೆ ಇಲ್ಲ, ಅಷ್ಟೇನು ಗಾಳಿ ಬೀಸಲ್ಲ. ಹಾಂ ನೋಡ್ರಿ ಇಲ್ಲಿ ಇಲ್ಲೊಂದು ಮಳಿ ಐತಿ. ಆದ್ರೆ ಒಳಗಡೆ ಹೋಗಿ ಒಂದು ಸ್ವಲ್ಪ ಚೆಕ್ ಮಾಡಿಬಿಡ್ಬೇಕು, ಎಲ್ಲಾದ್ರೂ ಕಲ್ಲು ಮುಳ್ಳು ನಡ್ತಾವೇನಂತ. ಬರ್ರಿ ನೋಡೋಣ. ಕರೆಕ್ಟ್ ಕುಂತೈತ್ರಿ, ಆದ್ರೆ ಜಜ್ಮೆಂಟ್ ಕರೆಕ್ಟ್ ಆಗಿಲ್ಲ. ಹಾಂ ಇಷ್ಟು ಎಳಿಬೇಕು ಸ್ವಲ್ಪ. ಓಕೆ, ಹಿಂಗೆ ಕಾಣ್ಸತ್ತಿ ನೋಡ್ರಿ ನಾನು. ಸೊ ಏನು ತೊಂದರೆ ಇಲ್ಲ, ಮಕ್ಕೊಂಡಾಗ ಗೊತ್ತಾಗತ್ತಾ. ಅವಾಗ ಏನು ಸಣ್ಣ ಪುಟ್ಟ ತೊಂದರೆ ಇದ್ವು ಅಂದ್ರೆ ಅವನ್ನ ಕ್ಲಿಯರ್ ಮಾಡ್ಕೊಳ್ಳೋದು ಅಷ್ಟೇ.
ಅಂತೂ ನೋಡ್ರಿ, ಒಂದೇ ಕಡ್ಡಿ ಒಳಗೆ ಒಲಿ ಹಚ್ಚಿದ್ವಿ. ಈಗ ಅಣ್ಣ ಅನ್ನ ಮಾಡತ್ತಾರ ಬಿರಿಯಾನಿಗೋಸ್ಕರ. ಅನ್ನ ಅಂದ್ರೆ ಅನ್ನ ಮಾಡಲ್ಲ ಅವ, ಬಿರಿಯಾನಿಗೆ ಅದು ಹೆಂಗ ಒಟ್ಟು ಕುದಿಸ್ತಾನ್ರಿ ಅವ್ನು, ಗೊತ್ತಿಲ್ಲ. ನಾಗೇಶ್, ಪ್ರೆಸೆಂಟ್ ನಿನ್ಗೆ ಹೆಂಗೆ ಅನ್ಸತೈತಿ, ಏನು ಅನ್ಸತೈತಿ?
ಅಂದರೆ ಈಗ ಮನೇಲಿ ಕೂತ್ಕೊಂಡು ಏನಾದರೂ ಬೇರೆ ಯಾರೋ ಮಾಡ್ತಿರ್ತಾರೆ, ಸುಮ್ಮನೆ ನಾವು ತಿನ್ನೋದು. ಅಮ್ಮ ಇಲ್ಲ, ನಮ್ಮ ವೈನಿ ಮಾಡ್ತಿರ್ತಾಳೆ, ತಿಂತೀವಿ.
ಹ್ಞೂ ಹಾಂ
ಈಗಾದರೆ ಈಗ ನಾವು ನಾವೇ ಇನ್ವಾಲ್ವ್ ಆಗಿ ಮಾಡೋದು ಚೆನ್ನಾಗಿರ್ತದೆ, ಒಂಥರ ಖುಷಿ.
ಹ್ಞೂ
ಎಲ್ಲ ಟೈಮ್ನಾಗೂ ಎಲ್ಲ ಒಳಗೆ ಮನೆಯಲ್ಲಾದರೂ ಹೆಣ್ಮಕ್ಳು ಮಾಡಿ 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 ಅವ್ರಿಗೂ ಸುಸ್ತಾಗಿರುತ್ತೆ.
ಹ್ಞೂ
ಅಪ್ಪ ಆಗಲಿ, ಅಮ್ಮ ಆಗಲಿ, ಯಾರೇ ಆಗಲಿ, ಅವ್ರಿಗೆ ನಮ್ಗೆ ಎಷ್ಟಾಗತ್ತೆ ಅಷ್ಟು ಹೆಲ್ಪ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಅನ್ಕೋತಿರ್ತೀವಿ ಅವ್ರದ್ದು ಅದೇ ದಗದ ಮಾಡಬೇಕು ಅಂತೇಳಿ, ಆದ್ರೆ ಅದು ಮಾಡಿದಾಗ ಗೊತ್ತಾಗುತ್ತೆ ಫೀಲಿಂಗ್ ಹೆಂಗಿರ್ತದೆ ಅಂತೇಳಿ.
ಹಾಂ ಹಾಂ ಹ್ಞೂ
ಇಲ್ಲಿ ಮತ್ತೆ ಇಲ್ಲಿ ಬಂದಿರೋ ಫೀಲಿಂಗ, ಇಲ್ಲಿ ಎಷ್ಟು ಸಂಪಾದ ವಾತಾವರಣ, ಏನು ಡಿಸ್ಟರ್ಬೆನ್ಸ್ ಇಲ್ಲ, ಏನೋ ಒಂಥರ ಯಾವುದೇ ರೀತಿಯಿಂದ ಭಯ ಇಲ್ಲ.
ಹ್ಞೂ ಹ್ಞೂ ಈ ಥರದ ಎಕ್ಸ್ಪ್ಲೋರು ಸಾಧ್ಯವಾದಷ್ಟು ಮಾಡಿ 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 ಅಂತ ಹೇಳೋಕ್ಕೋಸ್ಕರನೇ ನಾನು ಟ್ರಾವೆಲ್, ಇಡೀ ಇಂಡಿಯಾ ಟ್ರಾವೆಲ್ ತೊಗೊಂಡಿರೋದು. ಅವುಗಳನ್ನ ನೋಡಿ ಒಂದಿಷ್ಟು ಜನ ಆದರೂ ಮಾಡಿದ್ರಿ ಅಂತಂದರೆ ನಿಜವಾಗ್ಲೂ ಸಾರ್ಥಕ ಆಗುತ್ತೆ ನನ್ನ ಟ್ರಾವೆಲು. ನಿಮ್ಮ ಸುತ್ತಮುತ್ತಲ ಜಾಗಗಳನ್ನೇ ಎಕ್ಸ್ಪ್ಲೋರ್ ಮಾಡ್ತಾ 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 ದೊಡ್ಡ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈಗ ತುಂಬ ಟ್ರೆಂಡಿಂಗಲ್ಲಿತ್ತು ಒಂದು ಸಾಂಗು, ಅದು ಒಂದೆರಡು ಸಲ ಹಾಡಬೇಕು ಅನಿಸ್ತೈತೆ, ಹಾಡ್ತೀನಿ, ಹೆಂಗೆ ಅನ್ಸುತ್ತೆ ಹೇಳಿ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದ ಕೇಳವ್ವ, ಒಂದು ಕಣ್ಣು ಕಣ್ಣಲ್ಲ ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತ ನಿನ್ನ ಕನಸೆಲ್ಲ. ಸಾಕ್ರಿ. ಇಲ್ಲ ನೋಡ್ರಿ, ಅನ್ನ ರೆಡಿ ಆಯ್ತು. ಈಗ ಅಣ್ಣ ಈ ಕಡೆ ಬಿರಿಯಾನಿಗೆ ಪ್ರಿಪೇರ್ ಮಾಡ್ತಾ ಇದ್ದಾನೆ. ಈಗ ಒಲೆನ ಹಚ್ಬೇಕು. ಬರ್ರಿ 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 ಬರ್ರಿ. ನಮ್ಮ ಬಿರಿಯಾನಿ ಫೈನಲ್ ಟಚಿಗೆ ಬಂತು ನೋಡಿ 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 ನೋಡಿ. ಇದು ನೋಡ್ರಿ ತುಪ್ಪ ತುಪ್ಪ. ಓಕೆ, ನಾನು ನಿಮ್ಗೆ ಹೇಳ್ದಾಗೆ ಅಣ್ಣ ಮನೆಯಲ್ಲೇ ಈರುಳ್ಳಿಯನ್ನ ಫ್ರೈ ಮಾಡ್ಕೊಂಡು ಬಂದಿದ್ದ. ಸೊ ಹೆಂಗಾರ ಇರಲಿ, ಒಟ್ಟ ಮಸ್ತ್ ಆಗತ್ರಿ. ಯಾಕಂದ್ರೆ ಹಂಗೆ ಮಾಡೋಣ ಮಾಡೋಣ. ನಾನು ಕಿತ್ಕೊಂಡ್ ಬಂದಲ್ರಿ ಹೊಲ್ದಾಗ, ಅದು ಕೊತ್ತಂಬರಿ ಮತ್ತು ವಾಪಸ್ ಪುದೀನ ಐತಿ ಇದ್ರಾಗ.
ಆ ಕಡೆ.
ನೋಡ್ರಿ ನಮ್ಮ ಅಣ್ಣ ದಮ್ ಕಟ್ಟಿದ. ಬಿರಿಯಾನಿ ರೆಡಿ ಆದ್ಮೇಲೆ ಸಿಗುಣ್ರಿ.
ಇನ್ನೊಬ್ಬ ಪರ್ಸನ್ ನಮ್ಮ ಟೀಮಿಗೆ ಆ್ಯಡ್ ಆಗತ್ತಾರ್ರಿ. ಅವರು ಕೆಳಗಿಂದ ಬರಾಕತ್ತಾರ. ಬರ್ರಿ ಈಗ ಅವ್ರನ್ನ ತೋರಿಸ್ತೀನಿ. ಟಾರ್ಚ್ ಹಿಡಿದಿನಲ್ಲ, ಅಲ್ಲಿಂದ ಬರತ್ತಾರ. ಸೊ ಬಂದು ಈಗ ನಮ್ಮ ಜೊತೆ ಬಿರಿಯಾನಿ ಊಟ ಮಾಡಿ ಮತ್ತೆ ಹೋಗ್ತಾರ್ರಿ. ಅವರು ಬರೋದ್ರೊಳಗಡೆ ನಾವೀಗ ಫೈರ್ ಕ್ಯಾಂಪಿಗೆ ರೆಡಿ ಮಾಡ್ತೀವಿ ರೀ. ಅವ್ರು ಯಾರಿರ್ಬೋದು ಅಂತ ನೀವು ಗೆಸ್ ಮಾಡ್ರಿ. ಫೈರ್ ಕ್ಯಾಂಪ್ ಫೈನಲಿ ರೆಡಿ ಆಗೈತ್ರಿ. ಈಗ ಟೀಮ್ಗೆ ಇನ್ನೊಬ್ರು ಮೆಂಬರ್ ಜಾಯ್ನ್ ಆಗತ್ತಾರಂತ ఏంದಲ್ಲ, ಅವ್ರು ಬಂದರು, ತಡೀರಿ ನೋಡೋಣ. ನಮ್ಮ ಭೀಮೇಶ್ ಅಣ್ಣ ಬಂದಿದ್ದಾರೆ, ನೋಡ್ಕೊಂಬಿಡ್ರಿ ಅವ್ರ ಮುಖ ಒಂದ್ಸಲ. ಸೊ ಇವರು ನಮ್ಮಣ್ಣ. ಈಗ ಟೈಮ್ ವೇಸ್ಟ್ ಮಾಡೋದು ಬ್ಯಾಡ್ರಿ, ಬಿರಿಯಾನಿ ಬಿಸಿ ಐತಿ, ಬಿಸಿ ಇದ್ದಾಗಲೇ ಬಿರಿಯಾನಿ ತಿಂದ್ಬಿಡುನ್ರಿ, ಬರ್ರಿ. ಫೈನಲಿ ಬಿರಿಯಾನಿ ಪ್ಲೇಟಿಗೆ ಹಾಕಿದ್ಮೇಲೆ ಈ ಥರ ಕಾಣ್ಸಕತ್ತೈತೆ ನೋಡ್ರಿ. ಆಗಳೇ ಅವ ಬ್ಯಾಟಿಂಗ್ ಶುರು ಮಾಡ್ಯಾನ ನಾಗೇಶ. ಓಕೆ, ಅವ ಅವ ಮಾಡಿದ್ದು ಅವನ ಹತ್ರ ಟೇಸ್ಟ್ ಕೇಳಬಾರ್ದು, ನಮ್ಮ ಅಣ್ಣಗೆ ಕೇಳೋಣ. ಆ್ಯಂಡ್ ನಾನು ನೋಡ್ತೀನಿ ಟೇಸ್ಟ್. ಬರ್ರಿ ಟೇಸ್ಟ್ ನೋಡೋಣ. ಹ್ಞೂ ಮಸ್ತ್ ಆಗೈತ್ರಿ, ಮಸ್ತ್ ಆಗಿದೆ ಅಂತ ಹೇಳೋದು ಅಷ್ಟೇ ಅಲ್ಲ, ಹೆಂಗಾಗಿದೆ ಅಂತ ಹೇಳ್ತ ನೋಡ್ರಿ. ರೈಸು ಜಾಸ್ತಿ ಡ್ರೈ ಇಲ್ಲ, ಜಾಸ್ತಿ ಮೆತ್ತಗೂ ಆಗಿಲ್ಲ. ಸೊ ಮೀಡಿಯಮ್ ಒಳಗೆ ಸಖತ್ತಾಗಿ ಐತಿ, ಮತ್ತು ಜ್ಯೂಸಿ ಜ್ಯೂಸಿ ಐತಿ ನೋಡ್ರಿ ಇಲ್ಲಿ ನೋಡ್ರಿ. ಹ್ಞೂ
ಮೃದುವಾಗಿ.
ಹ್ಞೂ ಚಿಕನ್ ಮಾತ್ರ ಮಸ್ತ್ ಕುದೈತೆ, ಪರ್ಫೆಕ್ಟ್, ಮಸ್ತ್ ವಿಸಲಲ್ಲ. ಎಷ್ಟು ಎಷ್ಟಕ್ಕೆ ಹತ್ತಕ್ಕೆ ಹತ್ತು ಮಾರ್ಕ್ಸ್, it's good.
ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ಡೇ ನನಗೆ ಒಂಥರ ಆಗ್ಬಿಡ್ತು.
ಚೆನ್ನಾಗಿದೆ, ಸೂಪರಾಗಿದೆ,
ಬಿರಿಯಾನಿ ಐತಿ. ಈ ಈ ಮೂಮೆಂಟ್ ಹೆಂಗೆ ಅನ್ಸುತ್ತೆ?
ಚೆನ್ನಾಗಿದೆ.
ಹಾಂ, ಕ್ಯಾಂಪಿಂಗು ಈ ಥರ ಬಿರಿಯಾನಿ ಇವೆಲ್ಲ ಮಾಡೋದು.
ನಾವೆಲ್ಲ ಟ್ರಾವೆಲ್ ಹೋದಾಗ ಮಾಡ್ಬೇಕು ಅನ್ಸುತ್ತಾ ಇರುತ್ತೆ, ಬಟ್ ಇವಾಗ ಮಾಡ್ತಾಯಿದ್ದೀವಿ ಇರೋ ಜಾಗದಲ್ಲಿದ್ದ.
ಹಾಂ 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 ಹ್ಞೂ ಸೊ ನಮ್ಮ ಸುತ್ತಮುತ್ತನೇ ಸಾಕಷ್ಟು ಜಾಗಗಳಿರ್ತಾವೆ ಅನ್ನೋದಕ್ಕೆ ಉದಾಹರಣೆ ಅಂತ ಹೇಳ್ತಿದ್ದಾರೆ ಅಣ್ಣ. ಸೊ ಅಣ್ಣನ ಜೊತೆಗೆ ಇರ್ತಿದ್ರು, ಆದರೆ ಮನೇಲಿ ಎಲ್ಲರೂ ಈ ಕಡೆ ಬಂದ್ವಿ ಅಂದರೆ ಮನೇಲಿ ಯಾರಾದರೂ ಇರಬೇಕಲ್ವ, ಹಂಗಾಗಿ ಅಣ್ಣ ರೆಸ್ಪಾನ್ಸಿಬಿಲಿಟಿಗೋಸ್ಕರ ಹೋಗ್ತಾ ಇದ್ದಾನೆ. Yes sir no.
ಹಾಂ ಹೌದು, ಹೋಗಲೇಬೇಕು.
ಈಗ ನೋಡ್ರಿ ಊಟ ಆಯಿತು, ಅಣ್ಣ ಈಗ ಮತ್ತೆ ಮನೆ ಕಡೆ ಹೊರಡ್ತಾರೆ. ಇಷ್ಟು ಬಿರಿಯಾನಿ ಇದೆ, ಮತ್ತೆ ಮನೆ ಕಳಿಸ್ತಾ ಇದೀವಿ, ಯಾಕಂದರೆ ಬಿಸಿ ಇದೆ, ಮತ್ತೆ ಮನೇಲಿ ಪಾಪುಗಳಿದ್ದಾವೆ ಅವ್ರಿಗೋಸ್ಕರ. ಇಲ್ಲಿ ನೋಡ್ರಿ ನಾವು ಏನೇನು ಪ್ಲಾಸ್ಟಿಕ್ ತಂದಿದ್ವಿ ಮತ್ತೆ ಮನೆಗೆ ಹೊರಟೈತಿ. ಎಲ್ಲೇ ಆಗಲಿ ನಾವು ಪ್ಲಾಸ್ಟಿಕ್ ತಂದಿರ್ತೀವಿ, ನಾವು ಅದನ್ನ ಒಯ್ಬೇಕು ಅಷ್ಟೇ, ಅದು ನಮ್ಮ ಜವಾಬ್ದಾರಿ. ರಾತ್ರಿ ಅಲ್ರಿ ಅಣ್ಣ ಇಳಿದು ಹೋಗಕ್ಕೆ ಕಷ್ಟ ಆಗುತ್ತೆ, ಹಂಗಾಗಿ ಸ್ವಲ್ಪ ಬ್ಯಾಟ್ರಿ ಹಿಡಿಯೋಂಬರ್ರಿ ನಾವು. ಹಾಂ ಅಷ್ಟೇ ಸ್ಟ್ರೇಟ್ ಹೋಗು, ಹುಷಾರು ನೋಡಲ್ಲಿ ತೆಗ್ಗೇನ ಐತೆ ಅಂದಲ್ಲ. ಅಣ್ಣ ಕೆಳಗಡೆ ತಲುಪಿದ್ನಂತ್ರಿ. ಬರ್ರಿ ಈಗ ನಾವು ಮತ್ತೆ ನಮ್ಮ ಟೆಂಟ್ ಕಡೆ ಹೋಗೋಣ. ಅಯ್ಯಯ್ಯಪ್ಪ, ಎಲ್ಲಿ ಬಂದೆ ರೀ ನಾನು?
ಅಯ್ಯಪ್ಪ, ಅಣ್ಣ ಕ್ಯಾಂಪ್ ಒಳಗೆ ಹೋಗ್ಯಾನ್ರಿ. ನಾನು ನಿಮಗೆ ಹೇಳಿದಂಗೆ ಆಕಾಶದೊಳಗೆ ನಕ್ಷತ್ರ, ತಂಪಾದ ಗಾಳಿ, ಅದಾದಮೇಲೆ ಇಲ್ಲಿಂದ ಇಡೀ ದೇವದುರ್ಗದ ವೀಕ್ಷಣೆ. ಇಲ್ಲೇ ನಿಂತ್ಕೊಂಡು ಸಾಯಂಕಾಲ ನಾನು ನಿಮ್ಗೆ ಕತ್ತಲಾದ್ಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಏನು ಅನ್ಸುತ್ತೆ ರೀ ನಿಮ್ಗೆ ಈ ಥರದ ಬದುಕಿನ ಬಗ್ಗೆ? ನಿಜವಾಗ್ಲೂ ಈ ತಂಪಾದ ಗಾಳಿ, ಈ ವಾತಾವರಣ ಎಲ್ಲವನ್ನ ಮರೆಸುತ್ತೆ ರೀ, ನಿಜವಾಗ್ಲೂ ಎಲ್ಲವನ್ನ ಮರೆಸುತ್ತಾ. ನಿಜ ಒಂದು ಒಳ್ಳೆಯ ಅನುಭವ. ಒಲೆಯನ್ನು ಪೂರ್ತಿ ಆರಿಸಿನ್ರಿ. ಬರ್ರಿ, ಹೊರಗಿನ ಜಗತ್ತಿಗೆ ಬಾ ಹೇಳ್ತಾ ಟೆಂಟ್ ಒಳಗಿನ ಜಗತ್ತಿಗೆ ಸುಸ್ವಾಗತ ಮಾಡ್ತೀನಿ ನಿಮ್ಗೆ. ನಮ್ಮ ಅರಮನೆಗೆ ಸ್ವಾಗತ, ಸುಸ್ವಾಗತ. ಸೊ ನಾಗೇಶ್ ಅವ್ರು ಆಲ್ರೆಡಿ ಸ್ಲೀಪಿಂಗ್ ಮೂಡ್ಗೆ ಹೋಗಿದ್ದಾರೆ. ಅಂತೂ ಅನ್ಕೊಂಡಂಗೆ ಟೆಂಟ್ ಹಾಕಿದ್ವಿ, ಬಿರಿಯಾನಿ ಊಟ ಮಾಡಿದ್ವಿ. ಈಗ ಮಲ್ಕೊಳ್ಳುವಂಥ ಸಮಯ. ಮತ್ತೆ ಬೆಳಿಗ್ಗೆ ಸಿಗುಣ್ರಿ. ಸನ್ರೈಸ್ ಆಗೋಕೆ ಏನೋ ಸ್ವಲ್ಪ ಸಮಯ ಆಯ್ತು ನಮ್ಗೆ, ಹಾಗಾಗಿ ಇನ್ನು ಸ್ವಲ್ಪ ಚಳಿ ಕಾಯಿಸ್ಬಿಡ್ರೋಣ ಅಂತೇಳಿ. Special good morning. ನಿನ್ನೆ ಸಾಯಂಕಾಲ ನಾನು ನಿಮ್ಗೆ ಅಲ್ಲಿ ನಿಂತ್ಕೊಂಡು ತೋರಿಸ್ತೀನಿ ತಡ್ರಿ ನಿಮ್ಗೆ. ಅಲ್ಲಿ ಮನೆ ಕಾಣಿಸತ್ತಲ್ರಿ, ಅಲ್ಲೇ ಮುಂದೆ ರೋಡಿಗೆ ನಿಂತು ಮಾತಾಡಿದ್ದೆ ನಾನು. ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ರಿ, ಆ ಬೆಟ್ಟದ ಮೇಲೆ ಈಗ ಇಲ್ಲದೀವಿ ನೋಡ್ರಿ. ನಿಜವಾಗ್ಲೂ ಹೇಳ್ತೀನಿ ರೀ, ಈ ಒಂದು ದಿನದಿಂದ ನಾನು ಕಲ್ತಿರೋದು ಏನಂತಂದ್ರೆ, ಸಾಧ್ಯವಾದಷ್ಟು ಬದುಕೆಷ್ಟೈತಿ ಅಲ್ಲಿ ತನಕ ಅನುಭವಿಸ್ತಾ, ಎಕ್ಸ್ಪೀರಿಯನ್ಸ್ ಮಾಡ್ತಾ, ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ ಅಷ್ಟೇ ನಾನು ಹೇಳೋದು. ಮಾಡ್ತಿರೋ ಕೆಲಸನ ಬಿಡೋಣ ಅಂತ ಹೇಳ್ತಿಲ್ಲ. ನಿಮ್ಗೆ ಸಿಕ್ಕಿರುವಂಥ ಒಂದು ಗ್ಯಾಪ್ ಏನಿರುತ್ತೆ ಆ ಗ್ಯಾಪಲ್ಲಿ ನೀವು ಟ್ರಾವೆಲ್ಲು ಅಥವಾ ಎಲ್ಲೋ ಒಂದು ಜಾಗಕ್ಕೆ ಹೋಗೋದು ಆ ಥರ ಮಾಡಿರಿ. ನಿಜವಾಗ್ಲೂ ಇದನ್ನು ತುಂಬ ಸಲ ಹೇಳ್ತಾ ಇರ್ತೀನಿ ನಾನು, ಇವಾಗಲೂ ಹೇಳಾಕತ್ತೀನಿ. ಸಾಧ್ಯವಾದಷ್ಟು ನಿಮ್ಮ ಸಮಯನ ಬಿಡುವು ಮಾಡಿಕೊಂಡು ಹೋಗಿ ಎಲ್ಲಾದರೂ ಈ ಥರ ಕ್ಯಾಂಪ್ ಮಾಡ್ರಿ, ಇಲ್ಲ ಎಲ್ಲೋ ಒಂದು ಪ್ಲೇಸ್ಗೆ ಹೋಗ್ರಿ, ಯಾರು ಇಲ್ಲ ಅಂದರೆ ಫ್ರೆಂಡ್ಸ್ಗಳ ಮನೆಗೆ ಹೋಗ್ರಿ, ಅವರ ಸುತ್ತಮುತ್ತಲ ಒಂದು ತೋಟ ಇರ್ಬೋದು, ಏನೇ ಇರ್ಬೋದು, ಎಲ್ಲವನ್ನೂ ಕೂಡ ಎಕ್ಸ್ಪ್ಲೋರ್ ಮಾಡ್ರಿ. ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ ರೀ ಇವತ್ತು. ಯಾಕಂದ್ರೆ ನಾನು ಅಲ್ಲಿ ನಿಂತು ಕನ್ಸ್ಕೊಂಡವ ಈ ಬೆಟ್ಟದ ಮೇಲೆ ಒಂದ್ಸಲ ನಾನು ಕ್ಯಾಂಪ್ ಹಾಕಬೇಕು ಅಂತೇಳಿ ಕ್ಯಾಂಪ್ ಹಾಕಿ ಫೈರ್ ಕ್ಯಾಂಪ್ ಮಾಡಿ ಮತ್ತೆ ಸನ್ರೈಸ್ ನೋಡ್ಬೋದಿತ್ತು. ಆದ್ರೆ ನಾ ಹೇಳ್ದಂಗೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು. ಸೊ ತುಂಬ ಖುಷಿ ಆಗತ್ತೈತಿ. ನಾವು ನಿನ್ನೆ ಬಂದಾಗ ಈ ಜಾಗ ಹೇಗಿತ್ತು ಅದೇ ಥರ ಐತಿ. ಇವಾಗ ನಾವು ಬಿಟ್ಟು ಹೊಂಟೀವಿ. ಆದ್ರೆ ಒಂದು ಸ್ವಲ್ಪ ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಕಟ್ಟಿಗೆಗಳದಾವ. ಅದಾದ್ಮೇಲೆ ಇಲ್ಲೊಂದು ಸಣ್ಣ ಒಲೆ ಐತಿ, ಅದಕ್ಕೆ ಎಲ್ಲ ಪೂರ್ತಿ ಕಲ್ಲಾಕಿ ಮುಚ್ಚಿವಿ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಯಾರಾದರೂ ಬಂದರು ಅಂತ ಆದರೆ ಅಥವಾ ನಾವೇ ಬಂದ್ವಿ ಅಂತಂದ್ರೆ ಬಳಕೆ ಆಗುತ್ತೆ ಅಂತ ಹೇಳಿ ಅವಾಗ ಸ್ವಲ್ಪ ಟೈಮು ವೇಸ್ಟ್ ಆಗಂಗಿಲ್ಲ. ಸೊ ಕ್ಯಾಂಪ್ ಮಾಡಿದ್ದು ಕ್ಯಾಂಪ್ ರಿಮೂವ್ ಮಾಡ್ಕೊಂಡಿವಿ. ಈಗ ನಾವು ಹೊರಟಿವಿ. ಅಲ್ಲ ಮಣ್ಣಾದನ ಇಲ್ಲೊಂದು ಹಾವು ಐತಿ, ಬರೀ ತೋರಿಸ್ತೀನಿ ನಿಮ್ಗೆ. ಅದಕ್ಕೆ ನೀವು ಯಾವ ಹಾವು ಅಂತೀರಿ ಹೇಳ್ರಿ, ನಾವು ಯಾವ ಹಾವು ಅಂತ ಹೇಳ್ತೀನಿ. ಅಲ್ಲಿ ನೋಡ್ರಿ, ಗಿರಿ ಥರ ಕಾಣತ್ ನೋಡ್ರಿ. ಈಗ ನೋಡ್ರಿ ಅದ್ರ ತಲೆ ಕಾಣದತ್ ನೋಡ್ರಿ, ತಲೆಯಿಂದ ಬಾಲ ಅಲ್ಲಿ ಐತಿ. ಅದು ನೂಲಿಗೆ ನಾವು ಅಂತೀವಿ ನಾವು ಅದಕ್ಕೆ, ನೀವು ಯಾವ ಅಂತೀರಿ ಗೊತ್ತಿಲ್ಲ. ಪ್ರಾಣಿಗಳು, ಪಕ್ಷಿಗಳು, ಜೀವಜಂತುಗಳು ಇದ್ದೇ ಇರ್ತಾವ್ರಿ. ನೋಡ್ರಿ ಹೆಂಗೈತಿ. ಆಹಾ, ಒಂದು ಒಳ್ಳೆ ಸಖತ್ ವ್ಯೂ ನೋಡ್ರಿ ಇದು. ಬರ್ರಿ, ಅದಕ್ಕೆ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ, ನಮ್ಮ ಪಾಡಿಗೆ ನಾವು ಹೊರಡೋಣ್ರಿ. ವಿಡಿಯೋ ಹೆಂಗೆ ಅನಿಸ್ತ್ರಿ? ಮಸ್ತಲ್ಲ? ಜಾಸ್ತಿ ಏನಿಲ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ Like ಮಾಡ್ರಿ, ಇಷ್ಟ ಆಗಿರ್ಲಿಲ್ಲ ಅಂದ್ರೆ ಮುಲ್ಲಾಜ ಬೇಡ ಡಿಸ್ಲೈಕ್ ಮಾಡ್ರಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಒಳಗೆ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಾರ ಎಲ್ರಿಗೂ ಕೂಡ thanks for watching, keep supporting, love you all. ಇನ್ನೊಂದನ್ನ ಮರಿಬೇಡ್ರಿ, ಶೇರ್ ಮಾಡೋದನ್ನ ಮರಿಬೇಡ್ರಿ, ಯಾಕಂದ್ರೆ ಶೇರಿಂಗ್ is caring.